ಹಲೋ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಅಣ್ಣಯ್ಯ ಧಾರಾವಾಹಿಯ ಹಿಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ ಬನ್ನಿ. ಅದಕ್ಕೂ ಮುಂಚೆ ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ಹಾಗೆ ವಿಡಿಯೋ ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಬಟನನ್ನು ಕ್ಲಿಕ್ ಮಾಡಿ. ಸಂಚಿಕೆಯಲ್ಲಿ ಮೊದಲಿಗೆ ಪಾರು ಅವರು ಮಲ್ಕೊಳ್ಳೋಣ ಬನ್ನಿ ಅಂತ ಹೇಳ್ತಾ ಇರ್ತಾರೆ. ಆಗ ಶಿವ ಅವರು ಈ ಸಮಯದಲ್ಲಿ ಕಾಗೆ ಕೂಗ್ತಾ ಇದೆ ಅಂತ ಅಂದ್ರೆ ಯಾರೋ ಒಬ್ರು ಬಂದೇ ಬರ್ತಾರೆ, ನಮ್ಗೆ ಹತ್ರವಾದವರೇ ಬರ್ತಾರೆ ಪಾರು ಅಂತ ಹೇಳ್ತಾರೆ. ಆಗ ಪಾರ್ವತಿ ಅವರು ನಂಬೋದಿಲ್ಲ, ಹೇಳಿದ್ದೆಲ್ಲ ಸಾಕು ನಡೀರಿ ಮಲ್ಕೊಳ್ಳಿ ಅಂತ ಹೇಳ್ತಾ ಇರ್ತಾರೆ. ಅಷ್ಟರಲ್ಲಿ ಡೋರ್ನ ಬಂದು ಬಡಿತಾರೆ. ಯಾರು ಅಂತ ನಾನೇ ನೋಡ್ತೀನಿ ಮಾವ ಅಂತ ಪಾರು ಅವರು ಹೋಗಿ ಡೋರ್ನ ತೆಗೆದ್ರೆ ಅವರಪ್ಪ ಅವರು ತನ್ನ ಅತ್ತೆ ಶಾರದಾ ಅವ್ರನ್ನ ಕರ್ಕೊಂಡ್ ಬಂದಿರ್ತಾರೆ. ಆದ್ರೆ ಗೊತ್ತಾಗ್ಬಾರ್ದು ಅಂತ ಮುಖಕ್ಕೆ ಅರ್ಶಿನ ಹಚ್ಚಿ ಕರ್ಕೊಂಡ್ ಬಂದಿರ್ತಾರೆ. ಯಾರ್ ಮಾವ ಯಾರಿದು ಅಂತ ಹೇಳ್ಬಿಟ್ಟು ಶಿವು ಕೂಡ ಬರ್ತಾರೆ. ಇವರು ನಮ್ಮ ಪಕ್ಕದ ಹಳ್ಳಿ ಹುಡುಗನ ತಾಯಿ, ಸ್ನಾನಕ್ಕೆ ಹೋದಾಗ ಕೂತಿದಾಗ ಬಿದ್ರಂತೆ, ಅದಕ್ಕೇನೆ ಕರ್ಕೊಂಡ್ ಬಂದ್ವಿ, ತುಂಬಾನೇ ಸುಸ್ತಾಗಿದ್ದಾರೆ ಅಂತ ಹೇಳ್ತಿರ್ತಾರೆ. ಶಾರದಮ್ಮ ಅವ್ರ ಮುಖ ಯಾರಿಗೂ ಗೊತ್ತಾಗ್ಬಾರ್ದು, ತಾನು ಮಾಡ್ತಿರೋ ಕುತಂತ್ರ ಯಾರಿಗೂ ಗೊತ್ತಾಗ್ಬಾರ್ದು ಅಂತ ವೀರಭದ್ರಯ್ಯ ಅವರು ಪ್ಲಾನ್ ಅನ್ನ ಮಾಡಿರ್ತಾರೆ. ಆಗ ಅವ್ರ ಚೇಳಗಳಿಗೂ ಕೂಡ ಹೇಳಿರ್ತಾರೆ, ಇವರು ನಿನ್ ತಾಯಿ ಸ್ನಾನಕ್ಕೆ ಹೋಗಿರ್ತಾರೆ, ಡೋರನ್ನ ಬಡದ್ರು ಕೂಡ ಕದ ತೆಗೆಯೋದಿಲ್ಲ, ಆವಾಗ ಡೋರ್ ಹೊಡೆದ್ರೆ ನೋಡಿದ್ರೆ ಇವರು ಆವಾಗ ಬಿದ್ದೋಗಿರ್ತಾರೆ, ಈ ರೀತಿ ಹೇಳ್ಬೇಕು ಅಂತ ಕಟ್ಕತೆನ ಹೇಳ್ಕೊಟ್ಟಿರ್ತಾರೆ. ಆಗ ಶಿವು ಅವರು ನೋಡ್ಬಿಟ್ಟು ಮಾವ ಕರ್ಕೊಂಡ್ ಬನ್ನಿ ಅಂತ ಹೇಳ್ಬಿಟ್ಟು ಒಳಗಡೆ ಕರ್ಕೊಂಡ್ಬಂದು ಮಂಚದ ಮೇಲೆ ಮಲಗಿಸ್ತಾರೆ. ಏನಾಗಿದೆ ಇವ್ರಿಗೆ ಅಂತ ಕೇಳ್ತಾರೆ. ಆಗ ವೀರಭದ್ರಯ್ಯನವರ ಕೆಲಸದವನು ಹೇಳ್ತಾನೆ, ನಮ್ಮವ್ವ ಸ್ನಾನಕ್ಕೆ ಹೋಗಿದ್ರು, ಅವಾಗ ಅಲ್ಲಿ ಬಿದ್ದೋಗ್ಬಿಟ್ಟಿದ್ರು, ಡೋರ್ನ ಬಡಿದ್ವಿ, ಏನು ಮಾತಾಡಿಲ್ಲ, ನಾವೇ ಹೋಗಿ ನೋಡಿದಾಗ ಬಿದ್ದೋಗಿದ್ರು ಅಂತ ಹೇಳ್ತಾರೆ. ಆಗ ಪಾರ್ವತಿ ಅವರು ಚೆಕ್ ಮಾಡ್ತಾರೆ. ಕೈ ಕಾಲನ್ನ ಉಜ್ಜೋದಿಕ್ಕೆ ರತ್ನ ಅವ್ರಿಗೆ, ರಮ್ಯಾ ಅವ್ರಿಗೆ ಮತ್ತೆ ಶಿವಗೂ ಕೂಡ ಹೇಳ್ತಾರೆ. ಎಲ್ಲರೂ ಕೂಡ ಕೈಕಾಲನ್ನ ಉಜ್ಜುತ್ತಾ ಇರ್ತಾರೆ. ಪಾರ್ವತಿ ಅವರು ಯಾವ ಊರು ಅಂತ ಕೇಳಿದಾಗ ಎಲ್ಲರೂ ಒಂದೊಂದು ಊರನ್ನ ಹೇಳ್ತಾರೆ. ಆಗ ಪಾರುಗೆ ಡೌಟ್ ಬಂದಿರುತ್ತೆ. ಆ ಸಮಯದಲ್ಲೂ ಕೂಡ ವೀರಭದ್ರಯ್ಯನವರು ಮ್ಯಾನೇಜ್ ಮಾಡ್ತಾರೆ. ಆಗ ಪಾರು ಅವರು ಸರಿ ಅಂತ ಹೇಳ್ಬಿಟ್ಟು ಚೆಕ್ ಮಾಡಿ ನೋಡ್ತಾರೆ. ಇವ್ರಿಗೆ ಯಾವುದೇ ರೀತಿ ಹೇಟಾಗಿಲ್ಲ, ಇವರು ಬಿದ್ದಿದ್ರೆ ತಲೆಗೆ ಹೇಟಾಗಿ ಊದ್ಕೋಬೇಕಿತ್ತು, ಏನು ಆಗಿಲ್ವಲ್ಲ ಆ ರೀತಿ ಅಂತ ಹೇಳ್ತಾರೆ. ಆಗ ವೀರಭದ್ರಯ್ಯನವರು ಅಲ್ಲ ಕೂತಿರುವಾಗ ಬಿದ್ದಿರ್ಬೋದು, ಅದಕ್ಕೆ ಏನೂ ಆಗಿಲ್ಲ ಅಂತ ಅನ್ಸುತ್ತೆ ಅಂತ ಹೇಳ್ತಾರೆ. ಆಗ ಪಾರುಗೆ ಇನ್ನೂ ಡೌಟ್ ಬರುತ್ತೆ. ಅಲ್ಲಪ್ಪ ನಾನ್ ಕೇಳ್ತಾ ಇರೋದು ಅವ್ರನ್ನ, ಅವ್ರ ಮಗಂಗೂ ಸ್ವಲ್ಪ ಹೇಳೋದಕ್ಕೆ ಬಿಡಿ, ನೀವ್ ಹೇಳ್ತಾ ಇದ್ದೀರಲ್ಲ ಎಲ್ಲ ಅವರಿಗೂ ಹೇಳೋದಕ್ಕೆ ಬಿಡಿ ಅಂತ ಹೇಳ್ತಾರೆ. ಆಗ ಛತ್ರಿ ಇದ್ದವರು ಅಲ್ಲ ಅಮ್ಮೋರೆ, ಯಾಕೆ ಅಂತಂದ್ರೆ ಎಲ್ಲ ವಿಷಯನೂ ಕೂಡ ಯಜಮಾನ್ರ ಹತ್ರ ಅವನು ಹೇಳಿದಾನೆ, ಅದಕ್ಕೆ ಅವ್ರು ಹೇಳ್ತಿದ್ದಾರೆ ಅಂತ ಉತ್ತರ ಕೊಡ್ತಾರೆ. ಆಗ ಪಾರು ಅವರು ಅಲ್ಲ ಇವ್ರು ಯಾಕೆ ಮುಖಕ್ಕೆ ಅರಶಿನ ಹಚ್ಕೊಂಡಿದ್ದಾರೆ, ಯಾರಿಗೂ ಗೊತ್ತಾಗ್ಬಾರ್ದು ಅನ್ನೋ ರೀತಿ ಅಂತ ಹೇಳ್ತಾ ಇರ್ತಾರೆ. ಆಗ ಅವನಿದ್ದವನು ಅಮ್ಮೋರೆ ನಮ್ಮಮ್ಮಂಗೆ ಸ್ನಾನಕ್ಕೆ ಹೋಗಕ್ ಮುಂಚೆನೆ ಅರಶಿನ ಹಚ್ಕೊಳ್ಳೋ ಅಭ್ಯಾಸ ಇದೆ, ಅದಕ್ಕೆ ಹಚ್ಕೊಂಡಿದ್ದಾರೆ ಅಂತ ಹೇಳ್ತಿದ್ದಾರೆ. ಆಗ ವೀರಭದ್ರನವರು ಹೌದು ಮತ್ತೆ ಅವನು ಕರೆಕ್ಟಾಗಿ ಹೇಳ್ತಾ ಇದ್ದಾನೆ, ಸರಿಯಾಗಿದೆ ಅಲ್ವಾ ಪಾರು ಅಂತ ಹೇಳ್ತಾರೆ. ಆಗ ಅವ್ರ ಕೈನ ಪಾರ್ವತಿ ಅವರು ನೋಡ್ತಾರೆ. ಅಲ್ಲ ಅಪ್ಪ ಇವ್ರ ಮುಖಕ್ಕೇನೋ ಅರ್ಶಿನ ಆಗಿದೆ ಸರಿ, ನಿನ್ ಕೈಗೆ ಯಾಕೆ ಅರ್ಶಿನ ಆಗಿದೆ ಅಂತ ಕೇಳ್ತಾರೆ. ಆಗ ವೀರಭದ್ರಯ್ಯನವ್ರಿಗೆ ಸ್ವಲ್ಪ ಭಯ ಆಗುತ್ತೆ. ಆಗ ಛತ್ರಿ ಇದ್ದವರು ಅಲ್ಲ ಹೌದು ಹೇಗಾಯ್ತು ಯಜಮಾನ್ರೆ ಇದೆಲ್ಲ, ಓ ನೀವು ಅವ್ರನ್ನ ಇಟ್ಕೊಂಡಿದ್ರಲ್ವಾ, ಅವಾಗ ಅವರಲ್ಲಿ ಇದ್ದಂಥ ಅರಿಶಿನ ನಿಮ್ ಕೈಗೆ ಹಚ್ಚಿರ್ಬೇಕು ಅಂತ ಹೇಳ್ತಾರೆ. ಆಗ ವೀರಭದ್ರಯ್ಯನವರು ಹೌದೌದು ಪಾರು ಆ ರೀತಿ ಆಗಿರ್ಬೋದು ಅಂತ ಹೇಳ್ತಾರೆ. ಆಗ ಪಾರ್ವತಿ ಅವರು ಯಾವುದೇ ರೀತಿ ತೊಂದರೆ ಕಾಣಿಸ್ತಾ ಇಲ್ಲ, ಇವ್ರಿಗೆ ಸ್ವಲ್ಪ ಪ್ಯಾನಿಕ್ ಅಟ್ಯಾಕ್ ಆಗಿದೆ ಅಷ್ಟೇ, ಸ್ವಲ್ಪ ನಿಶಕ್ತಿ ತರನೂ ಆಗಿದೆ, ನಾನು ಇಂಜೆಕ್ಷನ್ ಕೊಡ್ತೀನಿ, ಇನ್ನೂ ಸ್ವಲ್ಪ ಹೊತ್ತರಲ್ಲಿ ಸರಿ ಹೋಗ್ಬಿಡ್ತಾರೆ ಅಂತ ಹೇಳ್ತಾರೆ. ಆಗ ವೀರಭದ್ರನವರು ಸರಿ ಆಯ್ತು, ನಾವ್ ಹಾಗಿದ್ರೆ ಕರ್ಕೊಂಡು ಹೋಗ್ತೀವಿ, ನಿಮ್ಗೆ ಯಾಕಿನ್ ತೊಂದರೆ ಅಂತ ಹೇಳ್ತಾರೆ. ಆಗ ಶಿವ ಅವರು ಸರಿ ಮಾವ ಹುಷಾರಾಗಿ ಕರ್ಕೊಂಡು ಹೋಗಿ ಅಂತ ಪಾರು ಕೂಡ ಹೇಳ್ತಾರೆ. ಆಗ ವೀರಭದ್ರನವರು ನನ್ನ ಮಗಳನ್ನ ಎಂ ಬಿ ಬಿ ಎಸ್ ಮಾಡಿಸಿದ್ದಕ್ಕೂ ಕೂಡ ಇವತ್ತಿಗೆ ಸಾರ್ಥಕ ಆಯ್ತು ಅಂತ ಹೇಳ್ತಾರೆ. ಆಗ ಪಾರಿಗೆ ಕೋಪ ಬರುತ್ತೆ. ಮಕ್ಕಳನ್ನ ವಿದ್ಯಾಭ್ಯಾಸ ಮಾಡಿಸೋದು ವೆಡ್ಡಿಂಗ್ ಕಾರ್ಡಲ್ಲಿ ಹಾಕ್ಸೋದಿಕ್ಕಾಗ್ದು, ತಾನು ಮೀಸೆ ತಿರುಕೊಂಡು ಮೆರೆಯೋದಿಕ್ಕಾಗ್ಲೂ ಅಲ್ಲ, ಅದ್ರ ಬೆಲೆ ಗೊತ್ತಾಗೋದು ಸಮಯ ಬಂದಾಗ್ಲೇ ಅಂತ ಕೋಪ ಮಾಡ್ಕೊಂಡು ಹೇಳ್ತಾರೆ. ಈ ಕಡೆ ರಶ್ಮಿ ಅವರು ಸೀನುಂಗೆ ಏನೆಲ್ಲ ಇಷ್ಟ ಅಂತ ಬಾನುಗೆ ಲೀಸ್ಟ್ ಮಾಡಿ ಕೊಡೋದಕ್ಕೆ ಹೇಳಿರ್ತಾರೆ. ಆಗ ಬಾನು ಎಲ್ಲ ಲೀಸ್ಟ್ ಮಾಡಿ ಕೊಟ್ಟಿರ್ತಾರೆ. ಅಲ್ಲ ಬಾನು, ನಿಮ್ಮ ಅಣ್ಣಂಗೆ ತಿನ್ನೋದಷ್ಟೇನಾ ಇಷ್ಟ, ತಿನ್ನೋದಷ್ಟೇ ಬರೆದಿದ್ದೀರಾ ಅಂತ ಹೇಳ್ತಾರೆ. ಹೌದು, ಅದಕ್ಕೆ ತಿನ್ನೋದಷ್ಟು ತುಂಬ ಇಷ್ಟ, ಆದರೆ ಜಿಮ್ಗೆ ಹೋದಾಗಿಂದ ತಿನ್ನೋದೆಲ್ಲ ಬಿಟ್ಟಿದ್ದಾರೆ ಅಂತ ಹೇಳ್ತಾರೆ. ಆಗ ರಶ್ಮಿದವರು ಸರಿ ಆಯಿತು, ನಾನು ನಾಳೆ ಯಾವ ಥರ ತಿನ್ನಿಸ್ತೀನಿ ನೋಡ್ತಿರೋ ಅಂತ ಹೇಳ್ತಾರೆ. ಅದಕ್ಕೆ ಹಂಗಾರೆ ಬರ್ತಡೇ ಮಾಡ್ತೀರಾ ನೀವು ಅಂತ ಹೇಳ್ತಾರೆ. ಹೌದು ಅಂತ ಹೇಳ್ತಿರುವಾಗ ಸೀನಾ ಅವ್ರು ಕೂಡ ಬರ್ತಾರೆ. ಏನು ಮಾಡ್ತೀರಾ ಇಬ್ಬರು ಅವಾಗಿಂದ ಮಾತಾಡ್ತಿದ್ರಲ್ಲ ಅಂತ ಹೇಳ್ತಾರೆ. ಆಗ ರಶ್ಮಿ, ನೀವು ನೂರಕ್ಕೆ ನೂರ ಐದು ತೆಗ್ದಿದ್ದೀರಲ್ವಾ, ಅದನ್ನೇ ರಿಸರ್ಚ್ ಮಾಡೋಣ ಅಂತ ಯೋಚನೆ ಮಾಡ್ತಾ ಇದ್ವಿ ಅಂತ ಹೇಳ್ತಾರೆ. ಅಷ್ಟರಲ್ಲಿ ಮಾದಪ್ಪ ಮತ್ತೆ ಅವ್ರ ಹೆಂಡತಿ ಇಬ್ರು ಕೂಡ ಬರ್ತಾರೆ. ಆಗ ಏನವ ಮಾಡ್ತಿದ್ಯಾ ಸೊಸೆ, ಎಲ್ಲಿದ್ದೆ ಅಂತ ನಾನು ಇವಾಗ ತಾನೇ ಹುಡುಕ್ತಾ ಇದ್ದೆ ಅಂತ ಹೇಳ್ತಾರೆ. ಆಗ ಮಾದಪ್ಪನ ಹೆಂಡತಿ ಇನ್ನೆಲ್ಲಿರ್ತಾಳೆ ಸೊಸೆ, ಇಲ್ಲೇ ಇರ್ತಾಳೆ ನನ್ನ ಸೊಸೆ ಅಂತ ಹೀಗೆ ಹೇಳ್ತಾ ಇರ್ತಾರೆ. ಅಲ್ಲ ಏನು ಇಷ್ಟೊಂದು ಲವ್ ಅಂತ ಮಾದಪ್ಪ ಅವರು ಹೇಳ್ತಾ ಇರ್ತಾರೆ. ಆಗ ರಶ್ಮಿ ಅವರು, ನಮ್ಮ ಅತ್ತೆ ಹಾಗೇನೆ ಟ್ವೆಂಟಿ ಟ್ವೆಂಟಿ ಮ್ಯಾಚ್ ಇದ್ದಾಗೆ ಆರು ಕೊಟ್ರೆ ಆ ಕಡೆ, ಮೂರು ಕೊಟ್ರೆ ಈ ಕಡೆ ಅನ್ನೋ ರೀತಿ ಅಂತ ಹೇಳ್ತಾರೆ. ಆಗ ಮಾದಪ್ಪನ ಹೆಂಡತಿ ನನ್ನ ಸೊಸೆ ಏನು ಕಾಮಿಡಿ ಮಾಡ್ತಾಳೆ ಅಂತ ಹೀಗೆ ಪೂಸೆ ಹೊಡಿತಾ ಇರ್ತಾರೆ. ಇವರು ಏನೋ ಪ್ಲ್ಯಾನ್ ಮಾಡ್ತಾರೆ ಅಂತ ರಶ್ಮಿಗೂ ಕೂಡ ಅರ್ಥ ಆಗುತ್ತೆ. ಈ ಕಡೆ ನಾಗೇಗೌಡರು ಆಸ್ತಿಗೆ ಹೇಗೂ ಸೈನ್ ಹಾಸ್ಕೊಂಡ್ವಿ, ಇನ್ನು ಮುಂದೆ ನಾವೇ ರಾಜ್ಯಭಾರ ಮಾಡೋದು, ಇನ್ನು ಮುಂದೆ ನಾವೇ ರಾಜರು ನಾವೇ ರಾಣಿರು ಅಂತ ಹೀಗೇನೆ ಬೀಗ್ತಾ ಇರ್ತಾರೆ. ಈ ಕಡೆ ರಾಣಿ ಮತ್ತೆ ಮನು ಮತ್ತೆ ಅವ್ರ ತಾಯಿ ಸುಮತಿ ಅವರು ಕೂಡ ಒಂದು ಮನೆಯಲ್ಲಿ ಇರ್ತಾರೆ. ಸುಮತಿ ಅವರು, ಅಲ್ಲ ಮಹಾರಾಣಿ, ನಾನು ಅಷ್ಟು ಹೇಳ್ದೆ ಸೈನ್ ಹಾಕ್ಬೇಡ ಸೈನ್ ಹಾಕ್ಬೇಡ ಅಂತಂದ್ರು, ನೀನು ಸೈನ್ ಹಾಕ್ಬಿಟ್ಟಲ್ಲವ, ಇದೆಲ್ಲ ಆಸ್ತಿ ನಮ್ಮ ಮನೆಯವ್ರದ್ದು, ಮನು ಮದುವೆ ಆಗೋ ಹುಡುಗಿ ಹೆಸ್ರಿಗೆ ಈ ಆಸ್ತಿ ಬರಬೇಕು ಅನ್ನೋದು ನಮ್ಮ ಮನೆಯವ್ರ ಆಸೆ ಆಗಿತ್ತು, ಯಾಕವ ಈ ರೀತಿ ಮಾಡಿದೆ ಅಂತ ಹೇಳ್ತಾರೆ. ಆಗ ರಾಣಿದವರು, ಅತ್ತೆ ಈ ವಿಷಯನ ನನ್ನ ಅತ್ತಿಗೆ ಯಾವತ್ತೂ ನನ್ನ ಹತ್ರ ಹೇಳಿದ್ರು, ನಾನು ಮ್ಯಾರೇಜ್ ಸರ್ಟಿಫಿಕೇಟ್ಗೆ ಅಷ್ಟೇ ಕರೆಕ್ಟಾಗಿ ಸೈನ್ ಹಾಕಿದ್ದೀನಿ, ಇನ್ನೆಲ್ಲದಕ್ಕೂ ಕೂಡ ತಪ್ಪು ತಪ್ಪಾಗಿ ಸೈನ್ ಹಾಕಿದ್ದೀನಿ ಅಂತ ಹೇಳ್ತಾರೆ. ಅದನ್ನು ಕೇಳಿ ಸುಮತಿ ಅವ್ರಿಗಂತೂ ತುಂಬಾ ಖುಷಿಯಾಗುತ್ತೆ. ನಮ್ಮ ಮನೆಯವ್ರ ಆಸೆ ಈಡೇರುತ್ತೆ ಕಣವ, ನನ್ನ ಮಗ ಮನುನ ಗೆಲ್ಲಿಸ್ಬಿಟ್ಟೆ ಕಣವ ನೀನು ಅಂತ ಹೇಳ್ತಾ ಇರ್ತಾರೆ. ಆಗ ರಾಣಿ ಇದ್ದವರು, ಅತ್ತೆ ನನಗೆ ನಮ್ಮ ಅಣ್ಣ ಸದ್ದು ಗದ್ದಲ ಯುದ್ಧದ ಬಗ್ಗೆ ಹೇಳ್ಕೊಟ್ರೆ ನಮ್ಮ ಅತ್ತಿಗೆ ಸದ್ದೇ ಹೇಳ್ದಿರೋ ಯುದ್ಧನೂ ಇರುತ್ತೆ ಅಂತ ಹೇಳ್ಕೊಟ್ರು, ಅದಕ್ಕೆ ನನಗೆ ತುಂಬಾನೇ ಖುಷಿ ಆಗ್ತಾ ಇದೆ ಅಂತ ಹೇಳ್ತಾರೆ. ಈ ಮಾತನ್ನ ಕೇಳಿ ಮನು ಅವರು ಮತ್ತೆ ಸುಮತಿ ಅವರು ತುಂಬಾನೇ ಖುಷಿ ಪಡ್ತಾ ಇರ್ತಾರೆ. ಆಗ ರಾಣಿದವರು, ಅತ್ತೆ ಈ ಆಸ್ತಿ ಎಲ್ಲ ನಾಯಿ ನರಿಗಳಿಗೆ ಸಿಗೋದಕ್ಕೆ ನಾನು ಮಾತ್ರ ಬಿಡೋದಿಲ್ಲ ಅಂತ ತುಂಬಾನೇ ಕೋಪದಲ್ಲಿ ಹೇಳ್ತಾರೆ. ಈ ಮಾತಂತ ಕೇಳಿ ಅವರಿಗೆ ತುಂಬಾನೇ ಖುಷಿ ಆಗುತ್ತೆ. ಈ ಕಡೆ ಪಾರು ಮನೆಯಲ್ಲಿ ವೀರಭದ್ರಯ್ಯನವರು ಶಾರದಮ್ಮನ್ನ ಕರ್ಕೊಂಡು ಹೋಗ್ತಾರೆ. ನಂತರ ಆಗ ಪಾರ್ವತಿಯವರು ಮನೆಯಲ್ಲಿ ಗಮನಿಸಿದ್ರೆ ಶಾರದಮ್ಮ ಅವರು ಓಲೆ ಬಿದ್ದಿರುತ್ತೆ. ಆ ಓಲೆನ ನೋಡ್ಬಿಟ್ಟು ಮಾವ ನೋಡಿಲಿ ಓಲೆ ಅಂತ ತೋರಿಸ್ತಾ ಇರ್ತಾರೆ. ಆಗ ಏನಿದು ಅಂತ ಅವ್ರಿಗೂ ಕೂಡ ಡೌಟ್ ಬರುತ್ತೆ. ಆಗ ಪಾರ್ವತಿ ಇದ್ದವರು ಈ ಓಲೆನ ಎಲ್ಲೋ ನಾನು ನೋಡಿದ್ದೀನಲ್ಲ ಅಂತ ನೆನಪು ಮಾಡ್ಕೊಳ್ತಾರೆ. ಜೈಲಿನಲ್ಲಿದ್ದಂಥ ಶಾರದಮ್ಮ ಅವ್ರ ಓಲೆ ಅಲ್ವಾ ಇದು ಅಂತ ಅವ್ರಿಗೆ ನೆನಪಾಗುತ್ತೆ. ಕೊನೆಯಲ್ಲಿ ವೀರಭದ್ರ ಅವರು ಸಿಕ್ಕಿ ಬಿದ್ದಿದ್ದಾರೆ. ಪಾರ್ವತಿ ಮಾತ್ರ ವೀರಭದ್ರನವ್ರನ್ನ ಸುಮ್ಮನೆ ಬಿಡೋದಿಲ್ಲ ಅಂತ ಇದರಲ್ಲೇ ಅರ್ಥ ಆಗ್ತದೆ. ಮುಂದೆ ಏನಾಗುತ್ತೆ ಅಂತ ಮುಂದಿನ ವಿಡಿಯೋದಲ್ಲಿ ನೋಡೋಣ. ನಮ್ಮ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ಒಂದು ಲೈಕ್ ಮಾಡಿ. ಮುಂದಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ. Thank you.